Hi guys, welcome back to Sony Creations. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತೊಂದು ಸಿಂಪಲಾಗಿ ಬೇಬಿ ಕುಚ್ ಯಾವ ಥರ ಕಟ್ಟಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಸ್ಲೋವಾಗಿ ಅರ್ಥ ಆಗೋ ಥರ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬಿಗ್ನರ್ಸ್ ಆಗಿದ್ದರೆ ಕೂಡ ನೀವು ಒಂದಿಲ್ಲ ಎರಡು ಸರಿ ವಿಡಿಯೋನ ಚೆಕ್ ಮಾಡಿದರೆ ನೀವು ಆರಾಮಾಗಿ ಕಲಿಬೋದು ಅಂತಲೇ ಹೇಳ್ತೀನಿ. ಹಾಗೆ ಆಲ್ ಡೀಟೇಲ್ಸು ನಿಮಗೆ ಹೇಗೆ ಮಾಡಬೇಕು ಅನ್ನೋದು ಕೂಡ ಶೇರ್ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ದರೆ ಸೊ ಲೈಕ್ ಮಾಡಿ ವಿಡಿಯೋ ಇಷ್ಟ ಆಗಿದ್ದಲ್ಲಿ. ಹಾಗೆ ಹೇಗೆ ಹಾಕ್ತೀನಿ ಅನ್ನೋದನ್ನು ನೋಡಿಬಿಟ್ಟು ನೀವು ಕಲಿಬೋದು ಆರಾಮಾಗಿ. ಸೊ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಲೈವ್ ಬಂದಾಗ ನಾನು ಲೈವ್ ಆಗಿ ಬೇಬಿ ಕುಚ್ ಹೇಗೆ ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅದು ಕೂಡ ಮಾಡ್ತೀನಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ. ಇವಾಗ ನಿಮಗೆ ಬಿಗ್ನರ್ಸ್ಗೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ರೀಸನ್ಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು 120 ಥ್ರೆಡ್ಡನ್ನು ಸೂಜಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಅಂದರೆ ಬಿಗ್ I ನೀಡಲ್ಗೆ ನಾನು 120 ಥ್ರೆಡ್ಡನ್ನು ಹಾಕಿದ್ದೀನಿ. ಸೊ 120 ಥ್ರೆಡ್ಡನ್ನು ಹಾಕಿಬಿಟ್ಟು ಇಲ್ಲಿ ನಾನು ಹಾಫ್ ಹಾಫ್ ಇಂಚ್ ಗ್ಯಾಪಲ್ಲಿ ನಾನು ಕುಚ್ಚನ್ನು ಕಟ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ ಕ್ಲೀನಾಗಿ. ಇಲ್ಲಿ ನಾನು ಎರಡು ಯೆಲ್ಲೋ ಕಲರ್ನ ಕುಚ್ಚು ಕಟ್ತಾ ಇದ್ದೀನಿ, ಹಾಗೆ ಎರಡು ಬ್ಲ್ಯಾಕ್ ಕಲರ್ ಕುಚ್ಚನ್ನು ಕಟ್ತಾ ಇದ್ದೀನಿ. ಸೊ 120 ಥ್ರೆಡ್ಡು ನೀಡಲ್ಗೆ ಹಾಕಿ ಈ ಥರ ನೋಡಿಬಿಟ್ಟು ನಾವು ಹಾಕೊಂಡು ಕರೆಕ್ಟಾಗಿ ನಮಗೆ 1 ಇಂಚ್ ಅಂದರೆ ನಿಮಗೆ ಮೆಜರ್ಮೆಂಟ್ ಗೊತ್ತಾಗಲ್ಲ ಅಂದರೆ ನೀವು ಇಂಚ್ ಅಳತೆ ಪಟ್ಟಿಯಿಂದ ಕೂಡ ನೀವು ಅಳತೆ ಮಾಡಿಬಿಟ್ಟು ಕಟ್ ಮಾಡ್ಕೋಬೋದು. ಸೊ ನಾನು 1 ಇಂಚ್ ಅಂದರೆ ಒಂದು ಫಿಂಗರಲ್ಲಿ ನನಗೆ ಒಂದು ಎಷ್ಟು ಬರುತ್ತೆ ನೋಡಿ, ಆ ಥರ ನಾನು ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ತೀನಿ. ಅದು ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಮೇಲಿಂದ ಟ್ರಿಮ್ ಮಾಡ್ಕೊಳ್ಳೋದು. ಸೊ ನಿಮಗೆ ಬೇಕು ಅನ್ನೋದಾದರೆ ನೀವು ಈ ಥರ ಕೂಡ ನಾಟ್ ಹಾಕೋಬೋದು. ಸಪೋಸ್ ನಿಮಗೆ ಈ ಥರ ನಾಟ್ ಹಾಕೋಕ್ಕೆ ಕಷ್ಟ ಆಗ್ತಾ ಇದೆ, ನನಗೆ ಬರಲ್ಲ ಈ ಥರ ನಾಟ್ ಹಾಕೋಕ್ಕೆ ಕಂಫರ್ಟೇಬಲ್ ಆಗ್ತಾ ಇಲ್ಲ ಅನ್ನೋರಾಗಿದ್ದರೆ ನೀವು ನಮಗೆ ಎಷ್ಟು ಬೇಕು ಕುಚ್ಚು ಅಷ್ಟನ್ನು ಅಳತೆನ ಮಾಡಿ ಕಟ್ ಮಾಡಿಬಿಟ್ಟು ದಾರಾನ ಸೊ ನಾವು ಹೂ ಹೇಗೆ ಕಟ್ತೀವಲ್ವ ಆ ಇದರಲ್ಲಿ ನೀವು ಹಾಕ್ಬೋದು. ಸೊ ಹೂ ಹೇಗೆ ಕಟ್ಟೋ ಥರ ನೀವು ಹಾಕಿ ಕಟ್ತೀರಲ್ಲ ಥ್ರೆಡ್ಡು, ಸೊ ಅದೇ ಥರ ಕೂಡ ಇದಕ್ಕೆ ಕಟ್ಟಿದರೆ ನಿಮಗೆ ಆರಾಮಾಗಿ ಬೇಗನೆ ಬಂದುಬಿಡುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಕೂಡ ಅದೇ ಥರ ಕಂಫರ್ಟೇಬಲ್ ಆಗಿರುತ್ತೆ. ಇದು ನಾನು ರೇರು ಕುತ್ಕೊಂಡು ಮಾಡೋದು ಈ ಥರ, ಅದು ಅಂದರೆ ಬೇಗ ಬೇಗನೆ ಮುಗಿಸ್ಬಿಡ್ತೀನಿ. ಸೊ ನೀವು ಬಿಗಿನರ್ಸ್ ಆಗಿ ನೀವು ಒಂದು ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ನೀವು ಕಲಿಯೋ ಟೈಮಲ್ಲಿ, ಬಟ್ ನೀವು ಒಂದರಿಂದ ಒಂದು 3 ಇಲ್ಲ 4 ಸ್ಯಾರಿ ನೀವು ಈ ಥರ ಬೇಬಿ ಕುಚ್ ಆರಾಮಾಗಿ ಕಟ್ಕೊಂಡ್ರೆ ನಿಮಗೆ ಕೈ ಕೂಡ ಫಿನಿಶಿಂಗ್ ಕೂತ್ಕೊಳ್ಳುತ್ತೆ, ಹಾಗೆ sareekuchu ಕಟ್ಟೋದು ಕೂಡ ಫಿನಿಶಿಂಗ್ ಆಗಿ ಬರುತ್ತೆ ನಿಮಗೆ. ಹಾಗೆ ಆರಾಮಾಗಿ ಕೂಡ ನೀವು ಒಂದು ದಿವಸದಲ್ಲಿ 3ರಿಂದ 4 ಸ್ಯಾರಿ ನೀವು ಆರಾಮಾಗಿ ಕಟ್ಬೋದು. ಸೊ 500ರಿಂದ 1000 ಗಂಟ ದುಡಿಮೆ ಮಾಡ್ಬೋದು ಒಂದು ದಿನಕ್ಕೆ ಅಂತ ಹೇಳ್ತಾರಲ್ಲ, ಆ ಥರ ನೀವು ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಈಸಿ ಇದೆ ಕಲಿತ್ರೆ. ಸೊ ಕಲಿಯೋಕೆ ನೀವು ಮನ್ಸು ಮಾಡಿದರೆ ಯಾವುದು ಕಷ್ಟ ಇಲ್ಲ ಅಂತ ಹೇಳ್ತಾರಲ್ವ, ಆ ಥರ.
ನಾವು ಕಷ್ಟಪಟ್ಟು ಕಲ್ತ್ರೆ ನಮಗೆ ಅದರಲ್ಲಿ ನಮಗೆ ಆಸಕ್ತಿ ಬರೋದು ಅಂತ ಹೇಳ್ತೀವಿ. ಸೊ ಯಾವುದೇ ಆಗಲಿ ನಾವು ಆಸಕ್ತಿಯಿಂದ ನೋಡಿಬಿಟ್ಟು ನಾನು ಕಲಿಬೇಕು ಅನ್ನೋ ಥರ ಮನಸ್ಸು ಮಾಡಿದರೆ ಮಾತ್ರನೇ ನಮಗೆ ಆ ಕೆಲಸದಲ್ಲಿ ಸಕ್ಸಸ್ ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಕ್ಚುಲಿ ನಾನು ಕೂಡ ಹೇಗೆ ಕಲ್ತಿದ್ದೀನಿ ಹೇಗಿಲ್ಲ ಅನ್ನೋದು ಕೂಡ ನಾನು ಮುಂದಿನ ಸರಿ ಒಂದು ಸರಿ ಲೈವ್ ಬಂದುಬಿಟ್ಟು ನಾನು ಹೇಗೆ ನನ್ನ ಜರ್ನಿ ಯೂಟ್ಯೂಬ್ ವಿಡಿಯೋ ಜರ್ನಿ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಹೇಗೆ ಕಲ್ತಿದ್ದೀನಿ ಕುಚ್ಚು ಕಟ್ಟೋದು, ಯಾವ್ಯಾವ ಥರ ಕಷ್ಟ ಮಾಡ್ಕೊಂಡಿದ್ದೀನಿ ಅನ್ನೋದು ಕೂಡ ನಾನು ಈ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಈ ಥರ ನಾನು ಕುಚ್ಚನ್ನು ಹಾಕ್ತಾಯಿದ್ದೀನಿ. ಸೊ 2 ಬ್ಲ್ಯಾಕಾಗಿ ಹಾಕ್ತಾಯಿದ್ದೀನಿ, ಹಾಗೆ 2 ಯೆಲ್ಲೋ ಕಲರಾಗಿ ಹಾಕ್ತಾಯಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ನಿಮಗೆ ಇನ್ನೂ ಕಲರ್ಸ್ ಬೇಕು ಅನ್ನೋದಾದರೆ ಸ್ಯಾರಿಲಿ ಎಷ್ಟು ಕಲರ್ಸ್ ಇದೆ ಅದು ಕಲರ್ ಕೂಡ ನೀವು ಆ್ಯಡ್ ಮಾಡ್ಬೋದು. ಸೊ ಹೈಲೈಟ್ಗಾಗಿ ಕಾಣಿಸೋ ಥರ ಕೂಡ ಆ್ಯಡ್ ಮಾಡ್ಬೋದು ನೀವು. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು ಸ್ಯಾರಿದು. ಯೆಲ್ಲೋ ವಿತ್ ಬ್ಲ್ಯಾಕು ಮತ್ತು ಅದರಲ್ಲಿ ಸ್ವಲ್ಪ ಸ್ವಲ್ಪ ಗ್ರೀನ್ ಕೂಡ ಬಂದಿತ್ತು. ಬಟ್ ನನಗೆ ಗ್ರೀನ್ ಬೇಡ, ಆಲ್ರೆಡಿ ನಾನು ಗ್ರೀನ್ ಒಂದು ಸ್ಯಾರಿ ಕಟ್ಟಿದ್ದೆ, ಇದಕ್ಕೂ ಗ್ರೀನ್ ಮ್ಯಾಚ್ ಮಾಡೋದು ಬೇಡ ಅನ್ನೋಗೋಸ್ಕರ ಹಾಕ್ತಾಯಿದ್ದೀನಿ. ಸೊ ಇದ್ರದ್ದಂತೂ ನೀವು ಕುಚ್ಚು ಹೇಗೆ ಕಟ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ, ಸೆಕೆಂಡ್ ಸ್ಯಾರಿದು ಕೂಡ ಕ್ಲಿಪ್ಪಿಂಗ್ ನಾನು ಹಾಕ್ತೀನಿ, ಅದು ಕೂಡ ಸ್ವಲ್ಪ ವಿಡಿಯೋ ಅದೇ ಹಾಕ್ತೀನಿ ನಿಮಗೆ, ಆ ಸೀರೆ ಹೇಗೆ ಬಂದಿತ್ತು ಅನ್ನೋದನ್ನು. ಎರಡು ಸೇರಿ ಬೇಬಿ ಕುಚ್ಚಾಗಿ ನಾನು ಕಟ್ಟಿದ್ದೀನಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಕಸ್ಟಮರ್ ಅಂತೂ ತುಂಬಾ ಲೈಕ್ ಮಾಡಿದ್ರು ಸ್ಯಾರಿಗೆಲ್ಲ. ಮತ್ತು ಹೇಗೆ ಏನಪ್ಪ ಇದು ಸ್ಯಾರಿ ಕ್ರಾಸ್ ಬಂದಿದೆ ಅಂತ ನೀವು ನೋಡ್ಬೋದು, ಅಬ್ಸರ್ವ್ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಸ್ಯಾರಿ ಇರೋದೇ ಕ್ರಾಸ್ ಆಗೇ ಇದೆ ಸ್ಯಾರಿನೇ. ನಾವು ಎಷ್ಟು ನೀಟಾಗಿ ಕಟ್ ಮಾಡೋಕ್ಕೆ ಹೋದರೆ ಕೂಡ ನೀಟಾಗಿ ಬರಲ್ಲ ಇದು ಸ್ಯಾರಿ, ಯಾಕಂದರೆ ಪಲ್ಲು ಕ್ರಾಸಾಗೇ ಬಂದುಬಿಟ್ಟಿರೋದು ಇದು ಪಲ್ಲು. ಇದೇ ಥರ ಎರಡು ಸೀರೆ ಇದೆ, ಎರಡೂ ಸೀರೆದ ಪಲ್ಲು ಕ್ರಾಸಾಗಿ ಕೊಟ್ಟಿದ್ದಾರೆ, ಏನಂತ ಗೊತ್ತಿಲ್ಲ. ಬಟ್ ಎಷ್ಟೇ ಕ್ಲೀನಾಗಿ ಕಟ್ ಮಾಡ್ತೀನಿ ಅಂದ್ರೂ ಕಟ್ ಆಗಲ್ಲ ಫ್ರೆಂಡ್ಸ್, ಕ್ರಾಸಾಗಿ ಕಟಿಂಗ್ ಬರೋದು. ಸೊ ಅದಕ್ಕೋಸ್ಕರ ನೋಡಿ ಈ ಥರ ನೀವು ಬೇಬಿ ಕುಚ್ಚನ್ನು ಹಾಕೋಬೋದು. ನೋಡ್ತಾ ಇದ್ದೀರಲ್ಲ ಯಾವ ಥರ ಹೇಗೆ ಹಾಕ್ತಾ ಇದ್ದೀನಿ ಅಂತ, ತುಂಬ ಸ್ಲೋವಾಗಿ ಅರ್ಥ ಆಗೋ ಥರ ಅಂತ ಹಾಕ್ತಾ ಇದ್ದೀನಿ. ತುಂಬ ಸ್ಲೋವಾಗಿ ಕೂಡ ವಿಡಿಯೋ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಯಾವುದೇ ಕಾರಣಕ್ಕೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಸ್ಕಿಪ್ ಮಾಡಿದರೆ ನಿಮಗೆ ಹೇಗೆ ಹಾಕ್ತೀನಿ ಅನ್ನೋದು ಗೊತ್ತಾಗಲ್ಲ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಆ ಡೌಟ್ಸನ್ನು ನಾನು ಆದಷ್ಟು ಬೇಗ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಕುಚ್ಚು ವಿಷಯದಲ್ಲಿ ನಿಮಗೆ ಡಿಸೈನ್ಸ್ ವಿಷಯದಲ್ಲಿ ಆಗಿರ್ಬೋದು, ಕಲರ್ಸ್ ಹೇಗೆ ಆರಿಸ್ಬೇಕು ಅನ್ನೋದಾಗಿರ್ಬೋದು, ಈ ಪ್ರತಿಯೊಂದು ನಿಮ್ಗೆ ಏನೇ ಡೌಟ್ಸ್ ಬಂದಿರ್ಬೋದು ಅದನ್ನು ನನಗೆ ಶೇರ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ, ಅದಕ್ಕೆ ನಾನು ಆನ್ಸರ್ ರಿಪ್ಲೈ ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಇದು ಸೆಕೆಂಡ್ ಒನ್ ಸ್ಯಾರಿ ಅಂತ ಹೇಳಿದ್ನಲ್ಲ, ಇದಕ್ಕೆ ನಾನು 4 ಗ್ರೀನ್ ಕಲರ್ ಕಟ್ಟಿದ್ದೀನಿ, 2 ಯೆಲ್ಲೋ ಕಲರನ್ನು ಕಟ್ಟಿರೋದು ಇದಕ್ಕೆ. ಇದರಲ್ಲಿ ತುಂಬಾ ಅಂದರೆ ತುಂಬಾ ಕಲರ್ ಕಾಂಬಿನೇಷನ್ ಇತ್ತು, ಬಟ್ ನಾನು ಹೈಲೈಟಾಗಿ ಕಾಣಿಸ್ಲಿ ಅನ್ನೋ ರೀಸನ್ಗೆ ಇದು 2 ಕಲರ್ ಮಾತ್ರ ನಾನು ಚಾಯ್ಸ್ ಮಾಡಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಡಿಸೈನ್ಸ್ ಹೇಗೆ ಬಂದಿದೆ ಅಂತ.
ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದಕ್ಕೆ ನೀವು ಚಾರ್ಜ್ ಮಾಡ್ಬೋದು ಅಂದರೆ 250ಯಿಂದ 300ವರೆಗೂ ಚಾರ್ಜ್ ಮಾಡ್ಬೋದು. ನಿಮ್ಮ ಏರಿಯಾ ವೈಸ್ ಡಿಪೆಂಡ್ ಮಾಡಿಬಿಟ್ಟು ನೀವು ಚಾರ್ಜನ್ನು ಮಾಡಿ. ತುಂಬ ಲುಕ್ಕು ಕೊಡುತ್ತೆ. ಸೊ ತುಂಬ ಚೆನ್ನಾಗಿ ಕೂಡ ಅನ್ನಿಸ್ತಾ ಇತ್ತು ಡಿಸೈನು. ಇದರಲ್ಲಿ ವೆರಿಫೈ ಮಾಡಿ ತುಂಬ ವೆರೈಟಿಯಾಗಿ ಬೇಬಿ ಕುಚ್ಚನ್ನು ನೀವು ಹಾಕೋಬೋದು. ಫ್ರೆಂಡ್ಸ್, ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.